ಸರ್, ನಮ್ಮದು ಜಯನಗರಲ್ಲಿ ಯಡೂರು ಲೇಕ್ ಹತ್ರ ಸುಣ್ಣದ ಅಂಗಡಿ ಇದೆ. ಒಂದು ಅರವತ್ತು ಎಪ್ಪತ್ತರಿಂದ ಲೈಮ್ ಫಿಶ್ ಸ್ಟೋನ್ ವ್ಯಾಪಾರ ಮಾಡ್ತಾರೆ.
Okay sir. ಹ್ಮ್ ಹ್ಮ್
ಅಲ್ಲಿ ಅಂಗಡಿ ಹತ್ರ ಡೈಲಿ ಹೋಗ್ತಾರೆ ಬೆಳಗ್ಗೆ ಒಂಬತ್ತು ಗಂಟೆ.
ಹ್ಮ್ ಎಲ್ಲಿಂದ?
ನಮ್ಮ ಮನೆಯಿಂದ ಹೋಗ್ತಾರೆ ತಾತ್ಗುಣಿ ತಾತ್ಗುಣಿಯಲ್ಲಿ.
ನಿಮ್ಮ ಮನೆ ಇರೋದೆಲ್ಲಿ? ತಾತಗುಣಿ. ಹಾ.
ಹ್ಞೂ, ಅಲ್ಲಿಂದ ಬರ್ತಾ ಪೆಟ್ರೋಲ್ ಹಾಕೊಂಡು ಹಿಂಗೆ ಬಂದಿದ್ದಾರೆ.
ನಿಮ್ ನಿಮ್ ಏನಾಗ್ಬೇಕು ಅವ್ರು ಮುಂದೆ ಓಡಿಸ್ತಿದ್ದವರು?
ನಮ್ಮ ಅಕ್ಕನ ಗಂಡ, ಚಿಕ್ಕ ಅಕ್ಕನ ಗಂಡ ಆಗ್ಬೇಕು ಅವರು. ಬರಬೇಕಾದ್ರೆ ಬಸ್ಗೆ ಲೈಟಾಗಿ ಟಚ್ ಆಗಿದೆ.
ಹಾ.
ಬಸ್ಸು ಅವ್ರು ಲೆಫ್ಟ್ ಸೈಡಲ್ಲಿದ್ದಾರೆ, ಲೈಟಾಗಿ ಟಚ್ ಆಗಿದೆ.
ಹ್ಮ್ ಹ್ಮ್
ಟಚ್ ಆಗಿರೋದು ಗಾಡಿ ಕೆಳಗೆ ಬಿದ್ದಿದೆ.
ಹ್ಮ್ ಹ್ಮ್
ನಮ್ಮ ಭಾವ ಹಿಂಗೆ ಬಿದ್ದಿದ್ದಾರೆ, ನಮ್ಮ ತಾಯಿ ಬಸ್ ಹಿಂಗೆ ಬಿದ್ದಿದ್ದಾರೆ, ಬ್ಯಾಕ್ ವೀಲ್ ಹಿಂಗೆ ಹತ್ಸ್ಕೊಂಡು ಹೋಗಿದ್ದಾರೆ.
ಹ್ಮ್
ಹಸ್ಬಿಟ್ಟು ಡ್ರೈವರ್ ಅಲ್ಲೇ ಬಿಟ್ಬಿಟ್ಟು ಓಡೋಗ್ಬಿಟ್ಟು ಅವ್ರು ಮತ್ತೆ ನಿಲ್ಲಿಸಿಲ್ಲ.
ಹ್ಮ್ ಡ್ರೈವರ್ ಮಾತಾಡ್ಸಿದ್ರ ನೀವು? ಗೊತ್ತಾಯ್ತಾ ಏನು
ಇಲ್ಲಲ್ಲ, ಡ್ರೈವರ್ ನಿಂತೇ ಇಲ್ಲ. ನನಗೆ ಒಂದು ಎಂಟು ಮುಕ್ಕಾಲ್ಗೆ ಆಗಿದ್ದಿದ್ದು, ನನಗೆ ಒಂಬತ್ತು ಐದಕ್ಕೆ ನಾನು ಅಲ್ಲಿಂದ ಡ್ಯೂಟಿ, ನಾ ಕ್ಯಾಬ್ ಓಡಿಸೋದು.
ಹ್ಮ್ ಹ್ಮ್ ಹ್ಮ್
ಟಕ್ಕ ನಮ್ಮ ತಮ್ಮ ಫೋನ್ ಮಾಡ್ದೆ. ಅಲ್ಲಿ ಬಂದು ನೋಡೋ ಅಷ್ಟರಲ್ಲಿ ಸ್ಪಾಟ್ ಆಗಿದ್ದರು. ಬಂದು ಅಲ್ಲಿ ಎತ್ಕೊಂಬಂದು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಬಿಟ್ಟು ಸ್ಟೇಷನಲ್ಲಿ ತೊಗೊಂಡಿಲ್ಲ ಡ್ಯೂಟಿ.
ಹ್ಮ್ ನಿಮ್ ಭಾವ ಹೇಗಿದ್ದಾರೆ ಈಗ?
ಅವ್ರಿಗೆ ಸ್ವಲ್ಪ ಲೈಟ್ ಲೈಟಾಗಿ ಸೈಡೆಲ್ಲ ಎದ್ದು ಬಿದ್ದಿದೆ. ಅವರು ಈ ಕಡೆ ಬಿದ್ದಿದ್ದಾರಲ್ಲ ಸೈಡಲ್ಲಿ.
ಹ್ಮ್ ಹ್ಮ್ ಪ್ರತಿದಿನ ಹೋಗಿ ಬರ್ತಾರ ತಾಯಿ?
ಡೈಲಿ ಹೋಗ್ಬಿಡ್ರಿ. ನಾವು ಒಂದಿನ ನಾನು ಕಾರಲ್ಲಿ ಕರ್ಕೊಂಡು ಹೋಗ್ಬಿಡ್ತಾ ಇದ್ದೆ ಹಂಗೆ ಅಂಗಡಿ ಹತ್ರ.
ಹ್ಮ್
ಇಲ್ಲ ನಮ್ಮ ಬ್ರದರ್, ನಮ್ಮ ಅಣ್ಣ ಇದ್ದಾರೆ, ನಮ್ಮ ಚಿ ನಮ್ಮ ತಮ್ಮ, ಇಲ್ಲಾರ ನಮ್ಮ ನಮ್ಮ ಅಕ್ಕನ ಗಂಡ, ಯಾರೋ ಒಬ್ರು ಕರ್ಕೊಂಡೋಗಿ.
ಹ್ಮ್ ಹ್ಮ್
ನಮ್ಮ ತಾಯಿ ಒಬ್ಬರು ಬಂದಿಲ್ಲ, ಯಾರೂ ಬಂದಿಲ್ಲ ಸರ್ ಇನ್ನು.
ಬಿ ಎಂ ಟಿ ಸಿ ಅವ್ರು ಯಾರು ಬಂದಿದ್ರಾ? ಏನಾದ್ರು ಮಾತಾಡ್ಸಿದ್ರ? ಕಂಪ್ಲೇಂಟ್ ಏನಾರು ಕೊಟ್ಟಿದ್ರ? ಕಂಪ್ಲೇಂಟ್ ಕೊಟ್ರಾ?
ಇಲ್ಲ ಸರ್, ಅದೇನು ನಡಿ ಏನು ಮಾಡ್ತಾರೋ ಕಮ್ಮಿ. ಅದೇ ಇವಾಗ ನಾವು ಇದನ್ನ ಮೊದಲು ನಮ್ಮ ಬಾಡಿ ತೆಗಿಬೇಕಲ್ಲ, ಅದಕ್ಕೆಲ್ಲ ಫಾರ್ಮಾಲಿಟೀಸ್ ಎಲ್ಲ ನಿಮಗೆ ಗೊತ್ತಿದೆ ಅಲ್ಲ, ಅದೆಲ್ಲ ಮಾಡ್ತಾ ಇದ್ದೀವಿ ಇವಾಗ ಸದ್ಯಕ್ಕೆ.
ಹ್ಮ್ ನಿಮ್ಮ ಮನೆ ಇರೋದಲ್ಲಿ ಎಷ್ಟು ಜನ ವಯಸ್ಸು ನಿಮ್ಮ ತಾಯಿ?
ಅಲ್ಲೇ ತಾತ್ಮನಿಲ್ಲ ಸರ್. ಐದು ಜನ ಮಕ್ಕಳು ಸರ್ ನಮಗೆ.
ತಾಯಿ ಎಷ್ಟು ವಯಸ್ಸು ನಿಮ್ಮ ತಾಯಿಗೆ?
ನಮ್ಮ ತಾಯಿಗೆ ಅರವತ್ತ್ಮೂರು ವರ್ಷ ಆಗಿದೆ.
ಪ್ರತಿದಿನ ವ್ಯಾಪಾರ ಮಾಡ್ತಿದ್ರ ತಾಯಿ ಅಲ್ಲೇ?
ನಾವು ಅವ್ರು ವ್ಯಾಪಾರ ಮಾಡಿ ನಮ್ಮನ್ನೆಲ್ಲ ಕಾಪಾಡಿದ್ದು ಅವಾಗಿಂದನು. ನಮ್ಮ ತಂದೆ ಮೊನ್ನೆ ಮೂರು ತಿಂಗಳು ಮುಂಚೆ ಹಾರ್ಟ್ ಅಟ್ಯಾಕ್ ಡೆತ್ ಆದರು.
ಹ್ಮ್ ಹ್ಮ್ ಹ್ಮ್
ನಮ್ಮ ತಾಯಿ ಆ ಬೇಜಾರಲ್ಲೇ ಇದ್ದರು.
ಹ್ಮ್
ಸರಿ, ನಮ್ಮ ನಮ್ಮ ತಂದೆ ಅಲ್ಲಿ ವ್ಯಾಪಾರ ಮಾಡ್ತಿದ್ರು. ನಮ್ಮ ತಂದೆ ಸತ್ತ ಮೇಲೆ ಅಂಗಡಿ ಬಿಡೋದು ಬೇಡ, ನಮ್ಮ ತಂದೆ ನೋಡ್ಕೊತಿದ್ರು.
ಅವರೇ ನೋಡ್ಕೊಂತಿದ್ರು. ಹ್ಮ್
ನಾವೆಲ್ಲನೂ ಅಲ್ಲಿ ವ್ಯಾಪಾರ ಕಷ್ಟಪಟ್ಟಿನೇ ಬದುಕ್ತೀವಿ, ಅಲ್ಲೇ ಬದುಕಿದ್ದು ನಾವು. ನಮ್ಮ ತಂದೆ ಇಷ್ಟಿಷ್ಟು ಕೂಡಿ ಇಟ್ಟೆ ಎಲ್ಲ ಮಾಡಿದ್ದು.
ಹ್ಮ್
ಸರಿ, ನಮ್ಮ ತಂದೆ ಡೆತ್, ನಮಗೆಲ್ಲ ಮ್ಯಾರೇಜ್ ಆಯಿತು, ನಾವೆಲ್ಲ ಅವಾಯ್ಡ್ ಮಾಡಿ ಹೆಂಡತಿ ಮಕ್ಕಳು ಅಂತ ನಮ್ಮ ತಂದೆ ಹೋಗ್ತಾಯಿದ್ರು. ಸರಿ, ನಮ್ಮ ತಂದೆ ಹೋದ್ಮೇಲೆ ನಮ್ಮ ನಮ್ಮ ತಂದೆ ಅಲ್ಲೇ ತಾನೇ ಪ್ರಾಣ ಹೋಗಿದ್ದು, ನಾನು ಅಲ್ಲೇ ಹೋಗಿ ವ್ಯಾಪಾರ ಮಾಡ್ತಾ ಇರ್ತೀನಿ ಅಂತ ನಮ್ಮ ತಾಯಿ ಹೋಗಿ ಹೋಗ್ತಿದ್ರು.
ಹ್ಮ್
ಮೂರು ತಿಂಗಳು ಅಷ್ಟರಲ್ಲಿ ಇನ್ನೊಂದು.
ಸರ್, ಈಗ ಹೋದ ಶುಕ್ರವಾರ ಸುಮಾ ಅನ್ನೋಂಥ ಒಂದು ಹುಡುಗಿ ಬೈಕ್ ಹೊಡೆದು ಅವಳು ಸತ್ತೋದ್ಲು.
ಹಾಂ ಆಯಿತು. ಹ್ಞೂ, ಅದೇ ಸ್ಪಾಟಲ್ಲಿ ಆಗಿದೆ.
ಇವತ್ತು ವಳ್ಳಿಯಮ್ಮ ಅನ್ನೋಂಥವ್ರಿಗೆ ಅದೇ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಆಗಿದೆ.
ಹ್ಞೂ, ಒಂದೆರಡು ಟೂ ಮಂತ್ ಬ್ಯಾಕು ಅಲ್ಲಿ ಆಗ್ರಾ ಹತ್ರನೂ ಒಂದು ಡೆತ್ ಆಗಿದೆ.
ಏನ್ ಅನ್ಸುತ್ತೆ ಸರ್ ನಿಮ್ಗೆ? ಹ್ಮ್ ಹ್ಮ್ ಏನ್ ಅನ್ಸುತ್ತೆ ನಿಮ್ಗೆ ಪದೇ ಬಾರಿ ಆಕ್ಸಿಡೆಂಟ್ ಆಗಂತ
ಅದು ಬಿ ಎಮ್ ಟಿ ಸಿ ಡ್ರೈವರ್ಗಳ ನಿರ್ಲಕ್ಷ್ಯ ಅಂದನೇ ಹಿಂಗೆ ಆಗಿರ್ಬೋದು ಸರ್, ನನಗೇನು ಗೊತ್ತಿಲ್ಲ.
ಏನ್ ಹೇಳ್ತೀರಾ ಸರ್ ನೀವು ಅವ್ರಿಗೆ? ಯಾವ ತರವಾಗಿ ಕ್ರಮ ಕೈಗೊಳ್ಳಬೇಕು, ಇಲ್ಲ ಯಾವ ತರವಾಗಿ ಎಚ್ಚೆತ್ತುಕೊಳ್ಬೇಕು?
ನಾವೇ ಯಾವ ಕ್ರಮ ಕೈಗೊಳ್ಳಿ ಏನು ಮಾಡೋಕ್ಕಾಗತ್ತೆ ಸರ್? ಇವಾಗ ನಮ್ಮ ತಾಯಿಗೆ ನಾವು ಏನು ಸರ್ ಆನ್ಸರ್ ಹೇಳೋದು? ಹಾಂ, ತಾಯಿ ಹೋದ್ಮೇಲೆ ನಾವು ಏನು ಮಾತಾಡೋಕ್ಕಾಗತ್ತೆ ಹೇಳಿ?
ಹ್ಮ್
ಏನು ಮಾತಾಡೋಂಗಿಲ್ಲ ಇವಾಗ.
ಹ್ಮ್
ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಏನು ಮಾಡ್ತಾರೋ ಆ ದೇವ್ರು ಮಾಡಿದ್ದಷ್ಟೇ ಸರ್.
ನಿಮ್ಮ ಹೆಸರು ಹೇಳಿ ಸರ್.